Welcome back to my YouTube channel, friends. First time ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಟ್ರಾವೆಲಿಂಗು ಮತ್ತು ಶಾಪಿಂಗು, ಲೈಫ್ ಸ್ಟೈಲ್ ಬಗ್ಗೆ ವೀಡಿಯೋಸ್ ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಚಾನಲ್ನ ವಾಚ್ ಮಾಡಿ. ಇಲ್ಲಿ meeshoಯಿಂದ ನಾನು ಸ್ವಲ್ಪ ಐಟಮ್ಗಳನ್ನ ತರಿಸಿದ್ದೀನಿ. ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಕ್ಕಿದೆ ಆ್ಯಂಡ್ ಅಂಡರ್ 300 ರುಪೀಸ್ ಒಳಗಡೆ ಸಿಕ್ಕಿದೆ ನನಗೆ ಅದು. ನೋಡೋಣ ಯಾವ ಥರ ಇದೆ ಅಂತ. ಇದು ನಾನು ಇನ್ನೂ ಓಪನ್ ಸಹ ಮಾಡಿಲ್ಲ. ಇದು ಬಂದು ಕ್ಲಿಪ್ಸು. ಸೊ ಈಗ ತುಂಬ ಟ್ರೆಂಡಿಂಗಲ್ಲಿದೆ ಈ ಕ್ಲಿಪ್ಸು, ನೀವು ನೋಡ್ತಾ ಇದ್ದೀರಾ. ಇದು ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಫೋರ್ ಬಂದಿದೆ. ನನಗೆ ವೈಟ್ ಬೇಕಾಗಿತ್ತು, ಸೊ ವೈಟು ಬಂದಿಲ್ಲ. ವೈಟ್ ಬದಲು ಪಿಂಕ್, ಗ್ರೀನ್, ಬ್ಲೂ ಮತ್ತು ಇದೊಂದು ಪಿಂಕ್ ಕಲರ್ ಬಂದಿದೆ. ಈ ಥರ ಬಂದಿದೆ. ಇದನ್ನು ನಾವು ಸೈಡ್ ಬ್ಯಾಗೆಲ್ಲ ಕ್ಲಿಪ್ ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿದೆ, ತುಂಬ ಕ್ವಾಲಿಟಿಯಾಗಿದೆ, ವರ್ತ್ ಇದೆ ಪ್ರೈಸು. ಇದು ಬಂದು ನಿಮಗೆ ಪ್ಯಾಕ್ ಆಫ್ 4 ಇದೆ. ಇದು ಪ್ಯಾಕ್ ಆಫ್ 4ರಲ್ಲಿ ಬಂದಿದೆ. ಇದು ಅರೌಂಡು ನನಗೆ ಇದು 150 ಅವ್ರ ರೇಂಜಲ್ಲಿ ಸಿಕ್ಕಿದೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಪ್ರಾಡಕ್ಟ್ ಏನು ಅಂತಂದರೆ ಹೇರ್ ಕ್ಲಿಪ್ಸ್. ನಾನು ಇದನ್ನು ಈ ಥರ ಆರ್ಡರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ಕ್ಲಾತ್ ವೈಸು ತುಂಬ ಚೆನ್ನಾಗಿದೆ. ಏರ್ ಸೈಡು ಕೂದಲು ಬಿಟ್ಟಾಗ ಇದನ್ನು ಸ್ಟೈಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಂದು ನಾನು ಒಂದು ಸ್ಲಿಪ್ಪರ್ನ ಆರ್ಡ್ರ್ ಮಾಡಿದ್ದೆ. ಇದು ಬಂದು ನಿಮಗೆ ಈ ಥರ ಈ ಜೀನ್ಸ್ ಮೇಲೆಲ್ಲ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಮೇಲೆ ಇದು ಶೈನಿದು ತುಂಬ ಚೆನ್ನಾಗಿದೆ. ಇದು ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಹೋಗಲ್ಲ. ತುಂಬ ಸಾಫ್ಟಾಗಿದೆ, ಇದು ತುಂಬ ಸಾಫ್ಟ್ ಇದೆ. ಇದು ಪೇರ್ ಬಂದು ನನಗೆ ಒಂದು
ಈ ಸ್ಲಿಪ್ಪರ್ ಬಂದು ನಂಗೆ 145ಗೆ ಸಿಕ್ಕಿದೆ.
ನಾನು ಟ್ಯಾಗ್ ಮಾಡ್ತೀನಿ, ಪ್ರೈಸಸ್ ಸಹ ಟ್ಯಾಗ್ ಮಾಡ್ತೀನಿ.
ಇದು ಬ್ಯಾಗು, ಇದು ಒಂದು ಬ್ಯಾಗ್, ಸ್ಲಿಂಗ್ ಬ್ಯಾಗ್ ಥರ ಇದೆ. ಸೊ ತುಂಬ ಕ್ವಾಲಿಟಿಯಾಗಿದೆ, ತುಂಬ ಚೆನ್ನಾಗಿದೆ ಬ್ಯಾಗು. ಮೀಶೋದಲ್ಲಿ ಇಷ್ಟು ಕ್ವಾಲಿಟಿ ಬ್ಯಾಗ್ ಸಿಗ್ತಿದೆ ಅಂತಂದರೆ ಗ್ರೇಟ್. ತುಂಬ ಚೆನ್ನಾಗಿದೆ ಬ್ಯಾಗ್ ಮಾತ್ರ, ಕಾಂಪ್ರಮೈಸೇ ಆಗಂಗಿಲ್ಲ ನೋಡಿ. ತುಂಬ ಚೆನ್ನಾಗಿದೆ ಬ್ಯಾಗು, ಕ್ವಾಲಿಟಿ, ಈ ಜಿಪ್ಪು ಎಲ್ಲ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಾವಿದನ್ನು ಕುರ್ತಿ ಮೇಲೂ ಸ್ಟೈಲ್ ಮಾಡ್ಬೋದು, ಇಲ್ಲ ಅಂತಂದರೆ ನಾರ್ಮಲಾಗಿ ನಾವು ಸ್ಯಾರಿ ಆ ಥರದ್ರಲ್ಲೂ ಕ್ಯಾರಿ ಮಾಡ್ಬೋದು. ಇದೆ ಇಲ್ಲಿ ಅರೌಂಡ್ ಒಂದು ಫೋನು, ಆಮೇಲೆ ಒಂದು ಚಿಕ್ಕ ವ್ಯಾಲೆಟ್ ಇಡ್ಬೋದು. ಸ್ಪೇಸು ಅದು ತುಂಬ ದೊಡ್ಡದಾಗೇ ಇದೆ. ನಾನು ಇದನ್ನು ಏನೂ ರಿಮೂವ್ ಮಾಡಿಲ್ಲ ನೋಡಿ, ಎಲ್ಲ ಒಳಗಡೆನೇ ಇದೆ. ತುಂಬ ಚೆನ್ನಾಗಿದೆ, ಕ್ಲಾತ್ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ನೀವು ಗೆಸ್ ಕೂಡ ಮಾಡಿರಲ್ಲ, ಅಷ್ಟು ಕಮ್ಮಿಗೆ ಸಿಕ್ಕಿದೆ. ಜಸ್ಟ್ 98 ರುಪೀಸಿಗೆ ಸಿಕ್ಕಿದೆ ಇದು. ಇದು ಬಂದು 214 ರುಪೀಸು. ಇದೇನು ಅಂತ ಅಂದರೆ ಒಂದು ಫ್ಲವರ್ ಹಾಕೋದು, ಫ್ಲವರ್ ಅದು ಬೌಲ್ ಥರ ಇದೆ ಇದು. ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಸೆಕೆಂಡ್, ಇದು ನೋಡ್ತಾ ಇರ್ಬೋದು, ಇದು ದೀಪ ಸುತ್ತ, ಇದು ಮಧ್ಯ ಫ್ಲವರ್ ಹಾಕೋದು ನೋಡಿ, ಈ ಥರ ಇದೆ, ಈ ಥರ ಇದೆ. ಇದು ಮಧ್ಯ ಫ್ಲವರ್ ಬರುತ್ತೆ. ಇಲ್ಲೆಲ್ಲ ಸುತ್ತ ದೀಪಗಳು ಹಾಕೋದು. 2, 4, 6, 8, 10. ಇದು 10 ದೀಪಸ್ನ ನಾವು ಹಚ್ಬೋದು. 10 ದೀಪ ಹಚ್ಬೋದು. ಇದು ಬಂದು ನಮಗೆ 214 ರುಪೀಸು, 214 ರುಪೀಸು ವರ್ತ್ ಇದೆ. ಇದು ತುಂಬ ವೆಯ್ಟ್ ಸಹ ಇದೆ, ತುಂಬ ಚೆನ್ನಾಗಿದೆ. ಇದನ್ನು ನಾವು ದೀಪಾವಳಿ ಟೈಮಲ್ಲೆಲ್ಲ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲೆಲ್ಲ ದೀಪ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಫ್ಲವರ್ನ ಮಧ್ಯೆ ಹಾಕಿ, ನೀರು ಹಾಕಿ, ಫ್ಲವರ್ ಹಾಕಿ, ಆಮೇಲಿಂದ ದೀಪ ಹಚ್ಬೋದು, ತುಂಬ ಚೆನ್ನಾಗಿದೆ. ಇದು ಲಾಸ್ಟ್ ಬಟ್ not least, ಇದು ಬಂದು meesho product. ಮೀಶೋದು ತುಂಬ ಕ್ವಾಲಿಟಿಯಾಗಿದೆ. ಇದು ನನಗೆ ಎಷ್ಟು 214 ರುಪೀಸ್ಗೇನೋ ಸಿಕ್ಕಿದೆ. ನಾನು ಟ್ಯಾಗ್ ಮಾಡ್ತೀನಿ. ಇದು ಎಷ್ಟು ಅಂದರೆ ಯಾವ ಥರ ಹೇಳಿ ನಾನು ನಿಮಗೆ, ಥಿಕ್ನೆಸ್ಸು, ಆಮೇಲಿಂದ ಬಂದು ಲೆದರು ತುಂಬ ಚೆನ್ನಾಗಿದೆ. ತೋರಿಸ್ತೀನಿ.
ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಹ್ಯಾಂಡ್ ಬ್ಯಾಗ್ ಇದು. ಹ್ಯಾಂಡ್ ಬ್ಯಾಗು ತುಂಬ ಚೆನ್ನಾಗಿದೆ. ಕಾಲೇಜ್ ಗೋಯಿಂಗ್ ಅವರಿಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ ನೀವು, ಕಂಪಾರ್ಟ್ಮೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು ಕಂಪಾರ್ಟ್ಮೆಂಟು, ಎರಡು ಕಂಪಾರ್ಟ್ಮೆಂಟು, ಜಿಪ್ಪು, ಇದು ಜಿಪ್ ಬರುತ್ತೆ, ಇದು ಲಾಕ್ ಬರುತ್ತೆ. ಮೂರು ಕಂಪಾರ್ಟ್ಮೆಂಟ್ ಇದೆ. ಸೊ ತುಂಬ ಚೆನ್ನಾಗಿದೆ, ಕ್ಯಾರಿ ಮಾಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಕಾಲೇಜ್ ಗೋಯಿಂಗ್ ಅವರಿಗೂ ತುಂಬ ಯೂಸ್ ಆಗುತ್ತೆ. Thank you so much for watching. ಇದೇ ಥರ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ಗಳನ್ನೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ಶಾಪಿಂಗ್ ವೀಡಿಯೋಸ್ ಬೇಕು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇದೇ ಥರ ಸಪೋರ್ಟ್ ಮಾಡಿ, ನೋಡ್ತಾ ಇರಿ ನನ್ನ ಚಾನಲ್ನ. Thank you so much.